ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಎಮ್ ಜೆ ಎಜುಕೇಷನ್ ಕನ್ನಡಗೆ ಸ್ವಾಗತ. ಇವತ್ತು ನಾವು ಏಳನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದು ಪೌರನೀತಿಗೆ ಸಂಬಂಧಿಸಿದ ಅಧ್ಯಾಯ ಒಂಬತ್ತು ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಮತ್ತು ಪರಿಭಾಷೆಗಳ ಪರಿಚಯ ಅಭ್ಯಾಸದ ಪ್ರಶ್ನೋತ್ತರ. ಈ ಪಾಠದ ಅಭ್ಯಾಸದ ಪ್ರಶ್ನೋತ್ತರ ನಿಮಗೆ ಹಿಂದೆ ಇರುತ್ತಲ್ಲ, ಅವು ನಿಮಗೆ ಇವತ್ತು ನೀಡ್ತಾ ಇದ್ದೀವಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಿಬಿಡಿ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಶಾಸಕಾಂಗದ ಮೂಲ ಪದ ಯಾವುದು? ಶಾಸಕಾಂಗದ ಮೂಲ ಪದ ಫ್ರೆಂಚ್ ಭಾಷೆಯ ಪಾರ್ಲೆಲ್ ಪಾರ್ಲೆರ್ ಮತ್ತು ಲ್ಯಾಟಿನ್ ಭಾಷೆಯ ಪಾರ್ಲಿಮೆಂಟ್ ಎಂಬ ಶಬ್ದಗಳಿಂದ ಬಂದಿದೆ. ಶಾಸಕಾಂಗ ಎಂದರೇನು? ಒಂದು ದೇಶದ ಪ್ರಜಾಪ್ರತಿನಿಧಿಗಳು ಒಂದೆಡೆ ಸೇರಿ ಜನರ ಅಭಿಪ್ರಾಯವನ್ನು ತಿಳಿಸುವ ವೇದಿಕೆ ಅಥವಾ ಒಂದು ರಾಷ್ಟ್ರದ ಕಾನೂನುಗಳು ರೂಪಿಸುವ ಕಾರ್ಖಾನೆ ಎಂದು ಕರೆಯುತ್ತಾರೆ. ಏಕಸದನ ಶಾಸಕಾಂಗ ಎಂದರೇನು? ಒಂದೇ ಸದನವಿರುವ ಶಾಸಕಾಂಗವನ್ನು ಏಕಸದನ ಶಾಸಕಾಂಗ ಎನ್ನುತ್ತೇವೆ. ದ್ವಿಸದನ ಶಾಸಕಾಂಗ ಎಂದರೇನು? ಎರಡು ಸದನ ಇರುವ ಶಾಸಕಾಂಗವನ್ನು ದ್ವಿಸದನ ಶಾಸಕಾಂಗ ಎನ್ನುತ್ತೇವೆ ಎನ್ನುವರು. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಶಾಸನಗಳನ್ನು ಅನುಷ್ಠಾನಗೊಳಿಸುವ ಅಂಗ ಕಾರ್ಯಾಂಗ. ಆಧುನಿಕ ಆಧುನಿಕ ರಾಜ್ಯಗಳನ್ನು ಕಲ್ಯಾಣ ರಾಜ್ಯ ಸ್ಥಾಪನೆ ಗುರಿ ಹೊಂದಿದೆ. ಆನುವಂಶಿಕ ವಿಧಾನ ಏಕವಂಶಿಕ ಕಾರ್ಯಾಂಗದ ಮೂಲಕ ರಾಷ್ಟ್ರದ ಮುಖ್ಯಸ್ಥರನ್ನು ಆಯ್ಕೆ ಮಾಡುತ್ತದೆ. ಭಾರತದ ರಾಷ್ಟ್ರಪತಿಯವರು ಪರೋಕ್ಷ ಚುನಾವಣೆ ಮೂಲಕ ಆಯ್ಕೆಯಾಗುತ್ತಾರೆ. ಒಂದು ವಾಕ್ಯದಲ್ಲಿ ಕಾರ್ಯಾಂಗ ಎಂಬ ಪದವು ಯಾವ ಮೂಲ ಪದದಿಂದ ಬಂದಿದೆ? ಕಾರ್ಯಾಂಗ ಎಂಬ ಪದವು ಲ್ಯಾಟಿನ್ ಭಾಷೆಯ ಎಕ್ಸ್ಕ್ಯೂಟ್ ಎಂಬ ಪದದಿಂದ ಬಂದಿದೆ. ಆಡಳಿತಾತ್ಮಕ ಅಂಗವೆಂದು ಯಾವುದು ಕರೆಯಲಾಗಿದೆ? ಆಡಳಿತಾತ್ಮಕ ಅಂಗವೆಂದು ಕಾರ್ಯಾಂಗವನ್ನು ಕರೆಯಲಾಗಿದೆ. ಕಾರ್ಯಾಂಗದ ನೈಜ ಮುಖ್ಯಸ್ಥ ಯಾರು? ಕಾರ್ಯಾಂಗದ ನೈಜ ಮುಖ್ಯಸ್ಥ ಪ್ರಧಾನಮಂತ್ರಿ. ಪ್ರತ್ಯಕ್ಷ ಚುನಾವಣೆ ವಿಧಾನ ಎಂದರೆ ಮತದಾರರು ನೇರವಾಗಿ ತಾವೇ ಮತದ ಮತ ಚಲಾಯಿಸುವ ಮೂಲಕ ತಮಗೆ ಇಷ್ಟದ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವ ವಿಧಾನವೇ ಪ್ರತ್ಯಕ್ಷ ಚುನಾವಣೆ ವಿಧಾನ. ಈ ಕೆಳಗಿನ ಪ್ರಶ್ನೆಗಳು ಉತ್ತರಿಸಿ. ಕಾರ್ಯಾಂಗದ ಅರ್ಥವನ್ನು ತಿಳಿಸಿ. ಕಾರ್ಯಾಂಗದ ಇದರರ್ಥ ಕಾರ್ಯನಿರ್ವಹಿಸುವ ಎಂದಾಗಿದೆ. ಕಾರ್ಯಾಂಗದ ಯಾವುದಾದರೂ ಎರಡು ಮಹತ್ವವನ್ನು ತಿಳಿಸಿ. ಕಾರ್ಯಾಂಗದ ಎರಡು ಮಹತ್ವಗಳು: ಕಾರ್ಯಾಂಗವೇ ಸರ್ಕಾರ ಯಂತ್ರ, ಕಾನೂನನ್ನು ಅನುಷ್ಠಾನಗೊಳಿಸುವುದು. ಕಾರ್ಯಾಂಗವು ನಿರ್ವಹಿಸುವ ನಾಲ್ಕು ಕಾರ್ಯಗಳು ಬರೆಯಿರಿ. ಕಾನೂನನ್ನು ಕಾರ್ಯರೂಪಕ್ಕೆ ತರುವುದು, ಪ್ರಜಾಪ್ರಭುತ್ವ ಪರಿಣಾಮಕಾರಿಯಾಗುವಂತೆ ನೋಡಿಕೊಳ್ಳುವುದು, ಕಲ್ಯಾಣ ರಾಜ್ಯ ಸ್ಥಾಪನೆಗೆ ಕಾರ್ಯಕ್ರಮ ಹಮ್ಮಿಕೊಳ್ಳುವುದು, ಅಂತಾರಾಷ್ಟ್ರೀಯ ಸಂಬಂಧಗಳ ಸಂವರ್ಧನೆ ಹಾಗೂ ರಾಷ್ಟ್ರೀಯ ಹಿತಾಸಕ್ತಿಯನ್ನು ಸಂರಕ್ಷಿಸುವುದು. ನ್ಯಾಯಾಂಗ, ಅದರಲ್ಲಿ ನ್ಯಾಯಾಂಗ ನೋಡೋದಾದರೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ನ್ಯಾಯಾಂಗದ ಮೂಲಪದ ಲ್ಯಾಟಿನ್ ಭಾಷೆಯ ಜಸ್ಟಿಸಿಯಾ ಜಸ್ಟಿಸಿಯಾ ಎಂಬ ಬಂದಿದೆ. ಹಕ್ಕುಗಳ ರಕ್ಷಕ ಎಂದು ನ್ಯಾಯಾಂಗವನ್ನು ಕರೆಯುತ್ತಾರೆ. ನಾವು ಸಂವಿಧಾನ ಅಡಿಯಲ್ಲಿದ್ದೇವೆ, ಆದರೆ ಸಂವಿಧಾನ ನ್ಯಾಯಾಧೀಶರು ಹೇಳಿದ ಹಾಗೆ ಎಂದು ಹೇಳಿದರು ಜಸ್ಟಿಸ್ ಹ್ಯೂಗ್ಸ್. ಸುಪ್ರೀಂ ಕೋರ್ಟ್ನ ಈಗಿನ ಮುಖ್ಯ ನ್ಯಾಯಾಧೀಶರು ಡಾಕ್ಟರ್ ಧನಂಜಯ್ ವೈ ಚಂದ್ರ ಚಂದ್ರಚೂಡ್. ಈ ಕೆಳಗಿನ ಪ್ರಶ್ನೆಗಳು ಉತ್ತರಿಸಿ. ನ್ಯಾಯಾಂಗ ಎರಡು ಪ ಮಹತ್ವವನ್ನು ಪಟ್ಟಿ ಮಾಡಿ. ಕಾನೂನು ರಕ್ಷಿಸುವುದು, ಹಕ್ಕು ಮತ್ತು ಸ್ವಾತಂತ್ರ್ಯ ರಕ್ಷಣೆ. ನ್ಯಾಯಾಂಗದ ಯಾವುದಾದರೂ ಎರಡು ಕಾರ್ಯಗಳನ್ನು ತಿಳಿಸಿ. ಅಸ್ಪಷ್ಟ ಮತ್ತು ತೀರಾ ಸಂಕ್ಷೇಪ ಕಾನೂನುಗಳಿಗೆ ಅಗತ್ಯದ ತಕ್ಕಂತೆ ಅರ್ಥ ವಿವರಣೆ ನೀಡುವುದು, ಆಚರಣೆಯಲ್ಲಿರುವ ಕಾನೂನಿಗೆ ಬದ್ಧವಾಗಿ ನ್ಯಾಯ ತೀರ್ಮಾನ ಮಾಡುವುದು. ಸ್ನೇಹಿತರೆ, ಇವತ್ತು ನಿಮಗೆ ಈ ಅಭ್ಯಾಸ ಅಧ್ಯಾಯದ ಎಲ್ಲ ಕಂಪ್ಲೀಟಾಗಿ ಅಭ್ಯಾಸದ ಪ್ರಶ್ನೋತ್ತರಗಳು ನಾವು ನೀಡಿವಿ. ಇವತ್ತಿನ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನಲ್ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.